ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಅವರನ್ನ ಮಣಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಈ ಮೂವತ್ತಾರು ವಿಧಾನಸಭೆ ಕ್ಷೇತ್ರ ವ್ಯಾಪ್ತಿಯ ಪ್ರತಿ ರೈತರು ಸಹಿತ, ಪ್ರತಿ ಶಾಸಕ ಸಂಸದ ಸಹಿತ ಒಟ್ಟಾಗಿ ಏಕಧ್ವನಿಯಿಂದ ಮಾತಾಡ್ತಕ್ಕಂಥ ದಿನ ಬಂದೇ ಬರುತ್ತೆ. ಆ ರೀತಿ ಬಂದಾಗ ನಿಮ್ಮ ಅರಣ್ಯ ಇಲಾಖೆ ಗಪ್ಚುಪ್ ಅನ್ನದೆ ಸುಮ್ಮನೆ ಕೂತಿರುತ್ತೆ. ಸೆಕ್ಷನ್ ಫೋರ್ ಅಂತ ಯಾವ ಭೂಮಿಯನ್ನ ಘೋಷಣೆ ಮಾಡಿದ್ದಾರೆ, ಆ ಘೋಷಣೆ ಮಾಡಿರ್ತಕ್ಕಂಥ ಪ್ರಕ್ರಿಯೆ ತಪ್ಪಾಗಿದೆ, ಅದನ್ನು ವಾಪಸ್ ಪಡಿಬೇಕು ಅನ್ನೋ ಯಾವ ಅರಣ್ಯ ಇಲಾಖೆಯವರು ಎನ್ ಜಿ ಒಗಳು ಬಂದು ಇಲ್ಲಿ ಕಾಡನ್ನ ಉಳಿಸಿದ್ದು ಅಲ್ಲ. ಅವನು ಕಲ್ ತಗೊಂಡು ಹಿಂದಕ್ಕೆ ಹಾಕದ. ಮ್ಯಾಪ್ ಎಲ್ಲಿತ್ತು ಅಂದ್ರೆ ಇವನು ಮನೆ ಬುಡಕ್ಕೆ ಇತ್ತು. ಹತ್ತು ಕಿಲೋಮೀಟರ್ ಅಂತರದಲ್ಲಿ ನಿಮ್ಮ ಕೋವಿ ಲೈಸೆನ್ಸ್ ರಿನ್ಯೂವಲ್ಲೇ ಆಗೋದಿಲ್ಲ. ನೀವೇನಿದ್ರೆ ಆಮೇಲೆ ಚಿತ್ರ ಮಾತ್ರ ಇಟ್ಕೊಂಡಿರ. ಮೂರು ವಿಧಾನಸಭೆ ಕ್ಷೇತ್ರ ಇದ್ದದ್ದು ಎರಡು ವಿಧಾನಸಭೆ ಕ್ಷೇತ್ರ ಆಯ್ತಲ್ಲ, ಅದರ ಹಿಂದ್ಗಡೆಯೂ ಸಹಿತ ಈ ಅರಣ್ಯ ಕಾಯ್ದೆಗಳು ಕೆಲಸ ಮಾಡಿದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಕೊಡಗಿನಲ್ಲಿ ಈ ಹೋರಾಟವನ್ನ ಇಟ್ಕೊಂಡು ನನ್ನ ಗೆಳೆಯರು ಇಲ್ಲಿಗೆ ಬರ್ಲಿಕ್ಕೆ ಹೇಳಿದಾಗ, ಇದಕ್ಕಿಂತ ಮುಂಚೆನೆ ನಿಮ್ಮೂರಿನ ಮನುಸೋಮಯ್ಯ ನಮ್ಮೂರಿಗೆ ಬಂದ್ಬಿಟ್ಟಿದ್ರು. ನಮ್ಮೂರಿಗೆ ಬಂದು ನಮ್ಮೂರಿನ ಸಮಸ್ಯೆ ಇದೆಲ್ಲ ಒಟ್ಟು ಮಾಡಬೇಕು ಅಂತ. ಸ್ಪೀಕರ್ ಮಾತಾಡ್ಲಿಕ್ಕೆ ಅವಕಾಶ ಕೊಡ್ಲಿಲ್ಲ ಅನ್ನುವಂಥ ಚರ್ಚೆ ಬರ್ತಾ ಇತ್ತು. ನಾನು ಎಲ್ಲ ಜನಪ್ರತಿನಿಧಿಗಳಿಗೆ ಹೇಳ್ತೇನೆ, ಇದು ಕೊಡಗಿನ ಸಮಸ್ಯೆ ಅಲ್ಲ, ಚಿಕ್ಕಮಗಳೂರಿನ ಸಮಸ್ಯೆ ಅಲ್ಲ, ಹಾಸನ ಸಕಲೇಶ್ಪುರದ ಸಮಸ್ಯೆ ಅಲ್ಲ, ಮೂವತ್ತಾರು ವಿಧಾನಸಭೆ ಕ್ಷೇತ್ರಗಳ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥ ಸಮಸ್ಯೆ ಅಂತ ಹೇಳಿ ನಾವು ಯಾವತ್ತು ಧ್ವನಿಯನ್ನು ಎತ್ತೇವೆ, ಅವತ್ತು ಈ ವಿಚಾರದಲ್ಲಿ ನಾವು ಯಾವುದೇ ಸರ್ಕಾರಗಳನ್ನ, ಅದು ರಾಜ್ಯ ಸರ್ಕಾರ ಇರಲಿ, ಕೇಂದ್ರ ಸರ್ಕಾರ ಇರಲಿ, ಅವರನ್ನ ಮಣಿಸ್ಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಸತ್ಯವನ್ನ ಈ ಜನ ಹೋರಾಟ ಅರ್ಥ ಮಾಡ್ಕೋಬೇಕು. ನಾನು ನನ್ನ ಊರಿಂದ ಬಂದಿದ್ದೀನಿ. ಹದಿನೈದು ದಿನಗಳ ಅವಧಿಯಲ್ಲಿ ಆನೆ ಇಬ್ಬರು ನೆಲವಾಸಿಗಳನ್ನ ಹೊಸ್ಕಿ ಹಾಕಿದೆ. ಇದಕ್ಕೆ ಯಾರನ್ನ ಹೊಣೆ ಮಾಡೋಣ? ಯಾರನ್ನ ಹೊಣೆ ಮಾಡೋಣ? ಸ್ನೇಹಿತರೆ, ನಾವು ನೆನಪಿಟ್ಕೋಬೇಕು, ಇಡೀ ನಮ್ಮ ಬದುಕಿನಲ್ಲಿ ಸಕಲ ಜೀವರಾಶಿಗಳ ನಡುವೆ ಮನುಷ್ಯ ಅದರ ಕೇಂದ್ರದಲ್ಲಿ ಇರ್ತಾನೆ ಅನ್ನುವಂಥದ್ದನ್ನ ನಾವು ಎನ್ ಜಿ ಒಗಳಿಗೆ ಹೇಳಬೇಕಾಗ್ತದೆ. ನೆನ್ಪಿಟ್ಕೊಳ್ಳಿ, ನಿಮ್ಮ ಫಾರೆಸ್ಟ್ ಆಫೀಸರ್ಸ್ಗಳು ಬೈಕಲ್ಲಿ, ಬುಲೆಟ್ ಅಲ್ಲಿ, ಜೀಪಲ್ಲಿ ಹೋಗುವಾಗ ಸೇವ್ ಟೈಗರ್ ಅಂತ ಒಂದು ಹಾಫ್ ಕೋಟ್ ಹಾಕೊಂಡಿರ್ತಾರಲ್ಲ, ಆ ಹಾಫ್ ಕೋಟ್ ಅವರಿಗೆ ನಮ್ಮ karnataka ಸರ್ಕಾರ ಕೊಟ್ಟಿದ್ದಲ್ಲ ರೀ. ಆ ಹಾಫ್ ಕೋಟ್ ಅನ್ನು ಅವರಿಗೆ ಕೊಡೋದು ಯಾರು ಅಂತಂದ್ರೆ ಎನ್ ಜಿ ಒಗಳು, ಫಾರಿನ್ ಫಂಡ್ ಅನ್ನು ಪಡಿತಕ್ಕಂಥ ಎನ್ ಜಿ ಒಗಳು ಅವರಿಗೆ ಪಾರ್ಟಿ ಕೊಟ್ಟು, ಅವರಿಗೆ ರೆಸಾರ್ಟ್ ಅಲ್ಲಿ ಉಳಿಸಿ ಅವರಿಗೆ ಈ ಕೋಟ್ಗಳನ್ನು ಕೊಟ್ಟು ಕಳಿಸ್ತದೆ. ನಾವಿಲ್ಲಿ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಗಂಭೀರವಾಗಿ ಯೋಚನೆ ಮಾಡಬೇಕು. ಸಿ ಎನ್ ಡಿ ಲ್ಯಾಂಡ್ ಅದನ್ನ ವಾಪಸ್ ತಗೊಳ್ಳೋದು, ಹಿಡ್ಕೊಂಡಿದ್ದು, ಇವೆಲ್ಲ ಲೆಕ್ಕಕ್ಕೆ ಬರ್ತಾ ಇಲ್ಲ.
ಇವತ್ತು ನಿಮ್ಮ ಎದುರುಗಡೆ ಬಂದು ಕೂತಿರ್ತಕ್ಕಂಥ ಭೂತ ಯಾವುದು ಅಂತಂದ್ರೆ, ಅರಣ್ಯ ಕಾಯ್ದೆಯ ಮೇಲೆ ಸೆಕ್ಷನ್ ಫೋರ್ ಅನ್ನ ಘೋಷಣೆ ಮಾಡಿ ಅದನ್ನ ಸೆಟ್ಲ್ಮೆಂಟ್ ಮಾಡ್ತಕ್ಕಂಥ ವಿಚಾರದಲ್ಲಿ ನಮ್ಮ ಎದುರುಗಡೆ ಗೊಂದಲ ಬಂದು ಕೂತಿದೆ. ನೆನ್ಪಿಟ್ಕೋಬೇಕು ಸ್ನೇಹಿತರೆ, ಸೆಕ್ಷನ್ ಫೋರ್ ಅಂತ ಯಾವ ಭೂಮಿಯನ್ನ ಘೋಷಣೆ ಮಾಡಿದ್ದಾರೆ, ಆ ಘೋಷಣೆ ಮಾಡಿರ್ತಕ್ಕಂಥ ಪ್ರಕ್ರಿಯೆ ತಪ್ಪಾಗಿದೆ, ಅದನ್ನು ವಾಪಸ್ ಪಡಿಬೇಕು ಅನ್ನುವಂಥದ್ದು ನಮ್ಮ ಕೂಗಾಗಬೇಕು. ಯಾಕೆ ವಾಪಸ್ ಪಡಿಬೇಕು? ನಂಜುಂಡಸ್ವಾಮಿ ಅವ್ರದ್ದು ಫೋಟೋ ಹಾಕೊಂಡಿದ್ದೀರಿ. ನಂಜುಂಡಸ್ವಾಮಿ ಅಂತ ಒಬ್ಬ ಅದ್ಭುತ ಹೋರಾಟಗಾರ ಹೇಳ್ತಾ ಇದ್ರು ಸಾಲ ಮನ್ನಾ ಮಾಡಿ ಅನ್ನೋ ವಿಚಾರದಲ್ಲಿ. ರೈತ ಬಾಕಿದಾರ ಅಲ್ಲ, ಸರ್ಕಾರವೇ ಬಾಕಿದಾರ ಅಂತ ಹೇಳ್ತಾ ಇತ್ತು, ಸರ್ಕಾರವೇ ಸಾಲಗಾರ ಅಂತ ಹೇಳ್ತಾ ಇದ್ರು. ಈಗ ಮತ್ತೊಮ್ಮೆ ನಾವು ಹೇಳಬೇಕು, ನಾವು ಒತ್ತುವರಿದಾರರಲ್ಲ, ನಾವು ಕೃಷಿ ಮಾಡಿರ್ತಕ್ಕಂಥ ಭೂಮಿಗೆ ನೀವು ಒತ್ತುವರಿದಾರರಾಗಿ ಬರ್ತಿದ್ದೀರಿ ಅನ್ನುವಂಥ ನರೇಶನ್ಗಳನ್ನ ನಾವು ಮೂವತ್ತಾರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲೂ ಸಹಿತ ಕೊಡಬೇಕಾಗ್ತದೆ. ಇದಕ್ಕೆ ಸರ್ಕಾರದಲ್ಲಿ ಅವರಿದ್ದಾರೆ, ನಾನಿದ್ದಾಗ ಹಾಗೆ ಮಾಡ್ಬೋದಿತ್ತು, ಇವರಿದ್ದಾಗ ಹೀಗೆ ಮಾಡ್ಬೋದು, ಇದು ಪರಿಹಾರ ಅಲ್ಲ, ಇದು ಪರಿಹಾರ ಅಲ್ಲ. ನಾವೆಲ್ಲರೂ ಒಟ್ಟಾಗಿದ್ದೇವೆ ಅನ್ನುವಂಥದ್ದು ಸಂದೇಶವನ್ನ ನಮ್ಮ ಅರಣ್ಯ ಇಲಾಖೆಗೆ ಕೊಡ್ತಕ್ಕಂಥದ್ದು ಅವಶ್ಯಕತೆ ಇದೆ. ಈಗ ಈ ಅವಶ್ಯಕತೆಯನ್ನು ನಾವು ಮನಗಾಣಬೇಕು. ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ನಮ್ಮೂರ್ನಲ್ಲಿ ನಮ್ಮೂರ್ನಲ್ಲಿ ದೈವಗಳಿಗೆ ಜಾಗ ಇಲ್ಲ. ಈಗ ಯಾಕೆ ದೈವಗಳಿಗೆ ಜಾಗ ಇಲ್ಲ ಅಂದ್ರೆ, ನಿಮ್ಮೂರಲ್ಲಿ ದೇವ್ರ ಕಾಡು ಅಂತ ಕರಿತೀರಿ. ನಮ್ಮೂರಲ್ಲಿ ನೀರು ಹುಟ್ಟ ಜಾಗದಲ್ಲಿ ಒಬ್ಬಳು ವನದುರ್ಗಿ ಜಲದುರ್ಗಿಯನ್ನ, ಕಾಡು ಉಳಿಸಕ್ಕಾಗಿ ಒಬ್ಬಳು ವನದುರ್ಗಿಯನ್ನ, ಒಬ್ಬಳು ಚೌಡಿಯನ್ನ, ನಾಗಭವನ ಕಟ್ಟಿದ್ವಿ. ನೀವು ದೇವ್ರ ಕಾಡು ಅಂತ ಉಳಿಸ್ಕೊಂಡಿದ್ವಿ. ಯಾವ ಅರಣ್ಯ ಇಲಾಖೆಯವರು ಎನ್ ಜಿ ಒಗಳು ಬಂದು ಇಲ್ಲಿ ಕಾಡನ್ನ ಉಳಿಸಿದ್ದು ಅಲ್ಲ ಅಂತೇಳಿ ನಾವು ಬೆಂಗಳೂರಿನಲ್ಲಿ ಕೂತಿರ್ತಕ್ಕಂಥ ಕಾಂಕ್ರೀಟ್ ಕಟ್ಟಡದ ಪರಿಸರವಾದಿಗಳಿಗೆ ಸಂದೇಶವನ್ನು ಕೊಡಬೇಕು. ಮತ್ತು ನಾವು ಇವತ್ತು ಘೋಷಣೆ ಮಾಡಬೇಕು. ಯಾರಾದ್ರೂ ನನ್ನ ಮಾತನ್ನ ಅರಣ್ಯ ಇಲಾಖೆ ಅಧಿಕಾರಿಗಳು ಕೇಳ್ತಾ ಇದ್ರೆ, ನೋ ಮೋರ್ ಎನ್ಕ್ರೋಚ್ಮೆಂಟ್ಸ್, ಈ ಪಥ್ಯವನ್ನು ಸಹಿತ ನಾವು ಕಾಪಾಡ್ಕೋಬೇಕು. ಯಾವುದೇ ಹೊಸ ಒತ್ತುವರಿಯನ್ನು ನಾವು ಮಾಡ್ಲಿಕ್ಕೆ ಆಗೋದಿಲ್ಲ, ಮಾಡಕೂಡ್ದು, ಮಾಡೋದಿಲ್ಲ. ಆದ್ರೆ ಈವರೆವರೆಗೆ ಯಾವ ಒತ್ತುವರಿ ಕೃಷಿಯನ್ನ ಮಾಡಿದ್ದೇವೆ ಅದನ್ನು ಉಳಿಸ್ಕೊಳ್ತಕ್ಕಂಥದ್ದು, ಅದಕ್ಕೆ ನೀವು ಒತ್ತುವರಿ ಮಾಡಿರ್ತಕ್ಕಂಥ ಅಧಿಕಾರಿಗಳ ತಪ್ಪೇ ಹೊರತು ನಮ್ಮ ತಪ್ಪಲ್ಲ. ಸೆಕ್ಷನ್ ಫೋರ್ ಯಾವಾಗ ಘೋಷಣೆ ಮಾಡಿದ್ರಿ ಸ್ವಾಮಿ ನೀವು? ಯಾವ ಇಸ್ವಿಲ್ ಘೋಷಣೆ ಮಾಡಿದ್ರಿ? ಯಾವ ಡೇಟಲ್ಲಿ ಘೋಷಣೆ ಮಾಡಿದ್ರಿ? ಯಾರು ನಿಮ್ಮ ಅಪ್ಪಂದ ಜಾಗ ಅದು? ಎಲ್ ಕೂತ್ರಿ? ಕಚೇರಿಯಲ್ಲಿ ಕೂತ್ರಿ? ಭೌತಿಕ ಸರ್ವೆಯನ್ನ ಮಾಡ್ಲಿಲ್ಲ ನೀವು. ಅವತ್ತು ಭೌತಿಕ ಸರ್ವೆಯನ್ನ ಮಾಡಿದ್ರೆ ಅವತ್ತು ಒತ್ತುವರಿದಾರರನ್ನ, ಮನೆ ಕಟ್ಕೊಂಡಿರ್ತಕ್ಕಂಥವ್ರನ್ನ, ರಾಸುಗಳು ಕಟ್ಕೊಂಡು ಕೊಟ್ಟಿಗೆಗಳನ್ನ ಇಟ್ಕೊಂಡಿರ್ತಕ್ಕಂಥದ್ದನ್ನ ಹೊರಗೆ ಬಿಟ್ಟು ಏನಾದ್ರೂ ನೀವು ಸೆಕ್ಷನ್ ಫೋರ್ ಅನ್ನ ಘೋಷಣೆ ಮಾಡಿದ್ರೆ ಇವತ್ತು ಈ ಗೊಂದಲ ಬರ್ತಾ ಇರ್ಲಿಲ್ಲ.
ಈಗ ನೀವು ಜಾಯಿಂಟ್ ಸರ್ವೆ ಅಂತಿದ್ದೀರಿ. ಇವ್ರು ಜಾಯಿಂಟ್ ಸರ್ವೆ ಮಾಡೋದು ಹೇಗ್ ಗೊತ್ತಾ? ಚಿಕ್ಕಮಂಗ್ಳೂರಿನಲ್ಲೊಬ್ಬ ಬಗಾದಿ ಗೌತಮ್ ಅಂತ I A S officer ಇದ್ದ. ಅವ ಒಬ್ಬ ಸರ್ವೇರಿಗೆ ಹೇಳ್ತಾನೆ, ರೆವಿನ್ಯೂ ಸರ್ವೇರಿಗೆ, ಅರಣ್ಯ ಇಲಾಖೆಯವರು ಏನ್ ಸ್ಕೆಚ್ ಮಾಡಿದ್ದಾರೆ ಆ ಸ್ಕೆಚ್ಗೆ ನೀನು ಸೈನ್ ಮಾಡಬೇಕೆ ಹೊರತು ನೀನು ವಾಸ್ತವ ವರದಿಯನ್ನು ಕೊಡಕೂಡ್ದು ಅಂತ ಹೇಳಿ ಅರಣ್ಯ ಇಲಾಖೆಯವರಿಗೆ ಸಂಬಂಧಪಟ್ಟಂತ ರಿವರ್ ಟರ್ನ್ ರೆಸಾರ್ಟ್ ಅಲ್ಲಿ ಕುತ್ಕೊಂಡು ಆದೇಶವನ್ನು ಮಾಡ್ತಾನೆ. ನೆನಪಿಟ್ಕೊಳ್ಳಿ, ಇಲ್ಲಿಯೂ ಸಹ ಅಂತಹದ್ದೇ ಆದೇಶಗಳಾಗ್ತದೆ. ಇದಕ್ಕೆ ನಾನು ಸಂಸದರನ್ನಾಗ್ಲಿ ಶಾಸಕರನ್ನಾಗ್ಲಿ ಹೊಣೆ ಮಾಡಿ ನಾನು ಮಾತಾಡೋದಿಲ್ಲ. ಯಾಕೆ ಅಂತಂದ್ರೆ ಒಬ್ಬ ಶಾಸಕ ಆಗ್ಲಿ ಒಬ್ಬ ಸಂಸದ ಆಗ್ಲಿ ಈ ರೀತಿಯಾಗಿರ್ತಕ್ಕಂಥ ಆಡಳಿತಾತ್ಮಕ ವಿಚಾರಗಳು ಇಲಾಖೆ ಮಟ್ಟದಲ್ಲಿ ಮಾಡೋದನ್ನ ನಿತ್ಯವೂ ಮೂಗು ತೂರಿಸಿ ಕೇಳಲಿಕ್ಕೆ ಆಗದಿಲ್ಲ. ಅದು ಜನಪ್ರತಿನಿಧಿಗಳಿಗೆ ಗೊತ್ತಾಗದ ರೀತಿಯಲ್ಲಿ ಅವರು ಕೆಲಸವನ್ನ ಮಾಡ್ತಾರೆ. ಅಂತಹ ದುಷ್ಟ ಅಧಿಕಾರಿಗಳ ವಿರುದ್ಧ ನಾವು ಧ್ವನಿಯನ್ನು ಎತ್ತಬೇಕಾಗ್ತದೆ. ಯಾವುದೇ ಜನಪ್ರತಿನಿಧಿ ಸಹಿತ ಜನರಿಗೆ ವಿರೋಧವಾಗಿ ಇದ್ದಾನೆ ಅಂತ ನಾನು ಹೇಳೋದಿಲ್ಲ. ನೆಗ್ಲೆಕ್ಟ್ ಮಾಡಿರ್ಬೋದು ಕೆಲವರು, ಕೆಲವು ಸಂದರ್ಭದಲ್ಲಿ ಕೆಲವು ಸಂದರ್ಭದಲ್ಲಿ ನೆಗ್ಲೆಕ್ಟ್ ಮಾಡಿರ್ಬೋದು, ಇದೇನು ಆಗೋದಿಲ್ಲ ಬಿಡಿ ಅಂತ. ನಮ್ಮೂರಲ್ಲೆಲ್ಲ ಆರ್ ಎಫ್ ಕಲ್ಲು ಹಾಕಿದ್ದಾರೆ, ನಿಮ್ಮೂರಲ್ಲಿ ಆರ್ ಎಫ್ ಕಲ್ಲು ಹಾಕಿದ್ದಾರೆ. ನಮ್ಮೂರಲ್ಲಿ ಆರ್ ಎಫ್ ಕಲ್ಲು ಹಾಕಿದಾಗ ಇವರು ಮ್ಯಾಪ್ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಮೃತೇಶ್ವರ್ ಸಾರ್. ನಮ್ಮನೆ ಹಿಂದ್ಗಡೆ ಬಂದು ಆರ್ ಎಫ್ ಕಲ್ಲು ಹಾಕಿದ್ದಾರೆ. ಇವ ಲೀಡರ್ ಫೋನ್ ಮಾಡಿ ಹೇಳ್ದ, ಕಲ್ಲಲ್ಲಿ ಹಾಕ್ಬೇಡ, ಒಂದ್ ಕಿಲೋಮೀಟರ್ ಹಿಂದಕ್ಕೆ ಹಾಕು ಅಂದ. ಅವನ್ ಕಲ್ಲು ತಗೊಂಡೋಗಿ ಹಿಂದಕ್ಕೆ ಹಾಕದ. ಮ್ಯಾಪ್ ಎಲ್ಲಿತ್ತು ಅಂದ್ರೆ ಇವನ ಮನೆ ಬುಡಕ್ಕೆ ಇತ್ತು. ಇದು ನಮಗೆ ಅರ್ಥ ಆಗ್ಲಿಲ್ಲ. ಕಲ್ಲು ನಿಲ್ಲಿಸಿದ್ದು ಒಂದು ಭೌತಿಕ ಸಾಕ್ಷಿ, ಆದ್ರೆ ಮ್ಯಾಪಿಂಗ್ ಮಾಡಿದ್ದಾರೆ. ಆ ಮ್ಯಾಪಿಂಗ್ ನಲ್ಲಿ ಯಾವ ಸ್ಕೆಚ್ ಅನ್ನು ತೋರಿಸಿದ್ದಾರೆ ಅಂತ ನಾವು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನಕ್ಕೆ ಹೋಗ್ಲಿಲ್ಲ. ನಿವೃತ್ತ ತಹಶೀಲ್ದಾರರು ಇಲ್ಲಿ ಕೂತಿದ್ದಾರೆ. ಇವತ್ತು ರೆವಿನ್ಯೂ ಇಲಾಖೆಯ ಕೈಲಿ ಯಾವುದೇ ಭೂಮಿಯನ್ನ ನಾವು ರಕ್ಷಣೆ ಮಾಡ್ತೇವೆ, ಜನರಿಗೆ ಹಕ್ಕುಪತ್ರವನ್ನು ಕೊಡ್ತೇವೆ ಅಂತಕ್ಕಂಥ ಪರಿಸ್ಥಿತಿಯಲ್ಲಿ ಕೆಲವು ನ್ಯಾಯಾಲಯದ ತೀರ್ಪುಗಳ ಆಧಾರದಲ್ಲಿ ಇಲ್ಲ. ಆದ್ರೆ ನಾವು ಇವತ್ತು ಗಟ್ಟಿಯಾದ ಧ್ವನಿಯನ್ನ ಎತ್ತಬೇಕು. ಎಂತಹ ಧ್ವನಿ ಅಂದ್ರೆ, ಬೆಳಗ್ಗೆ ನಾನು ಗೆಳೆಯರ ಹತ್ರ ಮಾತಾಡ್ತಿದ್ದೆ, ಸ್ವಾಮಿ ನೀವು ದಯವಿಟ್ಟು ನೋಡ್ಬೇಕು, ಸೆಕ್ಷನ್ ಫೋರ್ ಇಂದ ಸೆಕ್ಷನ್ ಸೆವೆಂಟೀನ್ ಆದ ಕೂಡಲೇ, ಸೆಕ್ಷನ್ ಸೆವೆಂಟೀನ್ ಆದ ಕೂಡಲೇ ಸೆಕ್ಷನ್ ಸೆವೆಂಟೀನ್ಗೆ ನಿಲ್ಲೋದಿಲ್ಲ ಅದು. ಅದನ್ನ ಮತ್ತೆ ಪರಿ ಅರಣ್ಯವಾಗಿ ಪರಿವರ್ತನೆ ಮಾಡಬೇಕು. ಯಾವ ಅರಣ್ಯವಾಗಿ? ಅದು ಟೈಗರ್ ರಿಸರ್ವ್ ಆಗ್ತದೆ, ಕಾಳಿಂಗ ಕಾರಿಡಾರ್ ಆಗ್ತದೆ, ಆನೆ ಕಾರಿಡಾರ್ ಆಗ್ತದೆ. ಇದರ ಉದ್ದೇಶ ಏನಿದೆ ಇದನ್ನ ಅರ್ಥ ಮಾಡ್ಕೋಬೇಕು. ಬೆಂಗಳೂರಿನಲ್ಲಿ ಕೂತು ಜನ, ಅಯ್ಯೋ ಕಾವೇರಿ ಮಾತೆ ಹಾಡು ಹೇಳೋದೇನು, ಡ್ಯಾನ್ಸ್ ಮಾಡೋದೇನು. ನೆನ್ಪಿಟ್ಕೊಳ್ಳಿ, ಆ ಕಾವೇರಿ ಮಾತೆಯ ನೀರ್ ಬೇಕು, ತುಂಗಭದ್ರಾ ನೀರ್ ಬೇಕು. ಉತ್ತರ karnataka ಕ್ಕೆ ಹೋದ್ರೆ ಮಸ್ಕಿಯವರೆಗೆ ನಮ್ಮ ತುಂಗಭದ್ರೆಯ ನೀರು ಹೋಗ್ತದೆ.
ಕಾವೇರಿಯ ನೀರು ಅರ್ಧ karnataka ಕ್ಕೆ ಹಸಿರು ಮಾಡುತ್ತೆ. ಇವರಿಗೆ ಬೆಂಗಳೂರಿನ ನಗರಕ್ಕೆ ಕುಡಿಯುವ ನೀರು ಚೆನ್ನಾಗಿರಬೇಕು. ಆ ಚೆನ್ನಾಗಿರ್ಬೇಕು ಅಂದ್ರೆ ಕೊಡಗಿಂದ ಜನ ಎತ್ತಂಗಡಿ ಆಗಬೇಕು. ಕೊಡಗಿಂದ ಜನ ಎತ್ತಂಗಡಿ ಆಗಬೇಕು ಅಂತಂದ್ರೆ ಸೆಕ್ಷನ್ ಸೆವೆಂಟೀನ್ ಆದ್ಮೇಲೆ ಆ ಅರಣ್ಯವನ್ನ ಇವರು ಟೈಗರ್ ರಿಸರ್ವ್ ಅಂತ ಮಾಡ್ತಾರೆ. ನಾವೆಲ್ಲ ಬಾರಿ ಸೋಕು ಎಲ್ಲ ಇಟ್ಕೊಂಡಿರ್ತೀವಿ, ನಮ್ಮ ಮನೇಲೆಲ್ಲ ಕೋವಿ ಚಿತ್ರ ಎಲ್ಲ ಇದೆ ನಮ್ ಕೈಲಿ. ನೆನ್ಪಿಟ್ಕೊಳ್ಳಿ, ಒಂದು ಸತಿ ಸೆಕ್ಷನ್ ಸೆವೆಂಟೀನ್ ಆದ್ಮೇಲೆ ಅದು ಟೈಗರ್ ರಿಸರ್ವ್ ಆದ್ಮೇಲೆ ಹತ್ತು ಕಿಲೋಮೀಟರ್ ಅಂತ ಕಾಯ್ದೆ ಹೇಳಿದೆ. ಹತ್ತು ಕಿಲೋಮೀಟರ್ ಅಂತರದಲ್ಲಿ ನಿಮ್ಮ ಕೋವಿ ಲೈಸೆನ್ಸ್ ರಿನ್ಯೂವಲ್ಲೇ ಆಗೋದಿಲ್ಲ. ನೀವೇನಿದ್ರೆ ಆಮೇಲೆ ಚಿತ್ರ ಮಾತ್ರ ಇಟ್ಕೊಂಡಿರಬೇಕು. ಇಂತಹ ಸೂಕ್ಷ್ಮ ಸಂಗತಿಗಳನ್ನು ಅರ್ಥ ಮಾಡಿ ಸೆಕ್ಷನ್ ಫೋರ್ ಅನ್ನು ಏನು ಘೋಷಣೆ ಮಾಡಿದ್ದೀರಿ, ನಾವು ಸರ್ಕಾರಗಳಿಗೆ ಒತ್ತಾಯ ಮಾಡಬೇಕು. ಭೌತಿಕ ಸರ್ವೆ ಆಗದೆ ಸೆಕ್ಷನ್ ಫೋರ್ ಅಂತ ಏನು ಘೋಷಣೆ ಮಾಡಿದ್ದಾರೆ ಅದಿಷ್ಟನ್ನು ಸಹಿತ ನೀವು ವಾಪಸ್ ಪಡೆಯಬೇಕು ಅನ್ನುವಂತ ಹಕ್ಕೊತ್ತಾಯವನ್ನು ಮಾಡಬೇಕು. ನಾನು ಈಗಲೂ ಕೈ ಮುಗಿದು ಕೇಳ್ಕತ್ತೀನಿ, ಕೊಡಗಿನವ್ರ ಬಗ್ಗೆ ಹೇಳಿದಾಗ ರಾಜ್ಯದಲ್ಲಿ ಕೂತವರಿಗೆ, ರಾಷ್ಟ್ರದಲ್ಲಿ ಕೂತವರಿಗೆ ಇದು ಎರಡು ಎಂ ಎಲ್ ಎ ಪ್ರಶ್ನೆ. ಇದನ್ನ ನಾವು ಮೂವತ್ತಾರು ಎಂ ಎಲ್ ಎ ಪ್ರಶ್ನೆ ಮಾಡಿದ್ರೆ ಮಾತ್ರ ಈ ದೇ ರಾಜ್ಯದಲ್ಲಿ ನಮ್ಮೆಲ್ಲರ ಪರವಾಗಿ ಜನಾಭಿಪ್ರಾಯ ರೂಪಣೆ ಆಗ್ತದೆ. ಆದ್ರಿಂದ ಇದು ಉತ್ತರ ಕನ್ನಡದ ರೈತರು ಮೊನ್ನೆ ಬೆಂಗಳೂರಿಗೆ ಬಂದಿದ್ರು, ಕೊಡಗಿನ ಜನಕ್ಕೆ ಹೋಗ್ಬೇಕು ಅಂತ ಅನ್ಸಿಲ್ಲ. ನಮಗ್ ನಾವೇ ಬೌಂಡ್ರಿ ಹಾಕೊಂಡಿದ್ವಿ. ಅವ್ರು ಬಂದ್ರೆ ಅವ್ರ ಸಮಸ್ಯೆ, ನಾವು ಬಂದ್ರೆ ನಮ್ಮ ಸಮಸ್ಯೆ. ನೋ, ಈ ಮೂವತ್ತಾರು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಪ್ರತಿ ರೈತರು ಸಹಿತ, ಪ್ರತಿ ಶಾಸಕ ಸಂಸದ ಸಹಿತ ಒಟ್ಟಾಗಿ ಏಕಧ್ವನಿಯಿಂದ ಮಾತಾಡ್ತಕ್ಕಂಥ ದಿನ ಬಂದೇ ಬರುತ್ತೆ. ಆ ರೀತಿ ಬಂದಾಗ ನಿಮ್ಮ ಅರಣ್ಯ ಇಲಾಖೆ ಗಪ್ ಚುಪ್ ಅನ್ನದೆ ಸುಮ್ಮನೆ ಕೂತಿರುತ್ತೆ. ನಾನು ಇಲ್ಲಿಗೆ ಬರೋ ಮುಂಚೆ ನಮ್ಮ ಒಬ್ಬ ಸರ್ಕಾರಿ ಅಧಿಕಾರಿ ನಮ್ಮ ಗೆಳೆಯಂಗೆ ಹೇಳಿದೆ, ಗೆಳೆಯ ಸ್ವಲ್ಪ ಅಲ್ಲಿಯ ಸಮಸ್ಯೆ ಏನು ನಂಗೊಂದು ಸ್ವಲ್ಪ ಡೀಟೇಲ್ಸ್ ಕೊಡಿ ಅಂತ. ಈ ಸರ್ಕಾರಿ ಅಧಿಕಾರಿಗಳಿದಾರಲ್ಲ, ಪರಮ ಶುದ್ಧ ಸೋಮಾರಿಗಳು. ಅವ ನನಗೆ ರೆಕಾರ್ಡ್ ಕೊಡ್ಲಿಲ್ಲ. ಮತ್ತೆ ನಿಮ್ಮ ಡಿ ಎಫ್ ಓಗೆ ನಾನು ಮಾತಾಡಿದೆ, ಏನ್ರಿ ಕೊಡಗಿಂದ ಸಮಸ್ಯೆ ಅಂತ. ಅವ್ರು ಭಾರಿ ಸರಳವಾದ ಉತ್ತರ ಕೊಟ್ರು, ಸಮಸ್ಯೆ ಭಾರಿ ಏನಿಲ್ಲ ಸರ್, ಸ್ವಲ್ಪ ಜನ ಕನ್ಫ್ಯೂಸ್ ಮಾಡ್ಕೊಬಿಟ್ಟಾರೆ ಅಂತ. ಅವ್ರಿಗೆ ಈ ಬಹಿರಂಗ ಸಭೆಯಲ್ಲಿ ಹೇಳ್ತೇನೆ, ಜನ ಕನ್ಫ್ಯೂಸ್ ಮಾಡ್ಕೊಂಡಿಲ್ಲ, ಜನ ಸ್ಪಷ್ಟವಾಗಿದ್ದಾರೆ. ನಾವು ಅಲ್ಲಿ ಗದ್ದೆ ಮಾಡಿದ್ದೇವೆ, ಕಾಫಿ ಮಾಡಿದ್ದೇವೆ, ಅಡಿಕೆ ಮಾಡಿದ್ದೇವೆ, ಕೃಷಿ ಮಾಡಿದ್ದೇವೆ, ನಾವು ಮನೆ ಕಟ್ಕೊಂಡಿದ್ದೀವಿ, ಈ ಜಾಗಕ್ಕೆ ನೀವು ಬರಕೂಡ್ದು ಅನ್ನುವಂತ ಸಂದೇಶ ನಮ್ಮ ಜನರದ್ದಿದೆ. ವೆರಿ ಸಿಂಪಲ್ ಲಾಜಿಕ್, ಭಾರಿ ಬೇಡಿಕೆ ಎಲ್ಲ ಇಲ್ಲ ನಮ್ದು. ನಾವೇನು ಸ್ವಾಧೀನ ಮಾಡ್ಕೊಂಡಿದ್ದೀವಿ, ಬೇಲಿ ಹಾಕೊಂಡಿದ್ದೀವಿ, ಅಷ್ಟನ್ನು ಬಿಟ್ಟು ಉಳಿದ್ರೊಳಗೆ ಬರಕೂಡ್ದು, ಅದ್ರೊಳಗೆ ಬರಕೂಡ್ದು ಅನ್ನುವಂಥದ್ದು. ಮತ್ತು ನಾವು ಸ್ನೇಹಿತರೆ ತುಂಬಾ ದೂರದಿಂದ ಮೆರವಣಿಗೆ ಮಾಡಿ ಪಾದಯಾತ್ರೆ ಮಾಡಿ ನಡ್ಕೊಂಡು ಬಂದಿದ್ದೀರಿ.
ನಮ್ಮೂರಲ್ಲಿ ಕಸ್ತೂರಿ ರಂಗನ್ ಸಮಸ್ಯೆ ಬಂದಿತ್ತು. ನಾವೆಲ್ಲ ಧರಣಿ ಕೂತಿದ್ವಿ ಅಮೃತೇಶ್ವರಿ, ಪ್ರತಿ ಗ್ರಾಮ ಪಂಚಾಯತಿ ತಕರಾರು ಹಾಕಬೇಕು ಅಂತ. ಒಬ್ಬ ಗ್ರಾಮ ಪಂಚಾಯತಿ ಮೆಂಬರ್ ಬಂದ, ಸುಧೀರ್ ಅವರೇ ಇನ್ ಟೆನ್ಷನ್ ಮಾಡಬೇಡಿ, ಧರಣಿ ಬಿಡಿ ಅಂದ. ಯಾಕೆ? ನಾವು ಕಸ್ತೂರಿ ಮತ್ತು ರಂಗನ್ ಅವರ ವರದಿಯನ್ನು ತಿರಸ್ಕರಿಸ್ಲಿಕ್ಕೆ ಹೇಳಿದ್ದೀವಿ ಅಂದ. ನಾನು ಕೇಳಿದೆ, ಕಸ್ತೂರಿ ಮತ್ತು ರಂಗನ್ ಏನ್ ಗಂಡ ಹೆಂಡ್ತಿನೋ, ಅವ್ರೇನಾದ್ರು ಮಡಿಕೇರಿಗೆ ಹನಿಮೂನಿಗೆ ಹೋಗೋರು ಅಂತ ತಿಳ್ಕೊಂಡಿದ್ಯಾ? ಕಸ್ತೂರಿ ಮತ್ತು ರಂಗನ್ ಬೇರೆ ಅಲ್ಲ, ಕಸ್ತೂರಿ ರಂಗನ್ ಒಬ್ಬರೇ ವ್ಯಕ್ತಿ, ಅವರು ವಿಜ್ಞಾನಿ, ಅವರಿಗೆ ಬಗ್ಗೆ ಗೌರವ ಇದೆ. ಆ ಕಸ್ತೂರಿ ರಂಗನ್ ಮಾಧವ ಗಾಡ್ಗಿಲ್ ಯಾವುದೇ ವರದಿಯು ಸಹಿತ ನಮ್ಮ ಊರಿನ ಭೌತಿಕ ವ್ಯವಸ್ಥೆಯನ್ನು ನೋಡದೆ ಕೊಟ್ಟಿರ್ತಕ್ಕಂಥ ವರದಿ, ಅದನ್ನು ಅದು ಅವೈಜ್ಞಾನಿಕ ಅನ್ನುವಂಥದ್ದು ಸಿಂಪಲ್ ಲಾಜಿಕ್. ಇಷ್ಟು ವಿರೋಧ ಮಾಡಿದ್ವಿ, ಕಸ್ತೂರಿ ರಂಗನ್ ವರದಿ ಬೇಡ ಅಂತ ಹೇಳಿದ್ವಿ. ಮತ್ತ್ಯಾಕೆ ಕೇಂದ್ರ ಸರ್ಕಾರ ಆರನೇ ಬಾರಿಗೆ ನೋಟಿಫಿಕೇಶನ್ ಕೊಟ್ಟು ಮತ್ತೆ ಕಸ್ತೂರಿ ರಂಗನ್ ವರದಿಯನ್ನು ಜಾರಿ ಮಾಡ್ತೇವೆ ಅಂತ ಹೇಳ್ತಾ ಇದ್ದಾರೆ? ಇದ್ರ ಬಗ್ಗೆ ನಾವು ಗಂಭೀರವಾಗಬೇಕು. ಅರಣ್ಯ ಮಂತ್ರಿ ಇರ್ಲಿ, ಕಂದಾಯ ಮಂತ್ರಿ ಇರ್ಲಿ, ಕೇಂದ್ರ ಇರ್ಲಿ, ಯಾರು ನಮ್ಮ ಸಂಸದರು ಇರ್ಲಿ, ಶಾಸಕರು ಇರ್ಲಿ, ಎಲ್ಲರಿಗೂ ಜವಾಬ್ದಾರಿ ಇದೆ ಮತ್ತು ಹೊಣೆಗಾರಿಕೆ ಇದೆ. ಇವತ್ತಿನ ತೀರ್ಪುಗಳ ಪ್ರಕಾರ ಮನುಸ್ವಾಮಯ್ಯನವರೇ, ಅರಣ್ಯದ ರಕ್ಷಣೆಯ ಹೊಣೆ ಒಂದು ಸರ್ಕಾರ, ಅರಣ್ಯ ಇಲಾಖೆ ಹಕ್ಕುತನದ ಒಂದು ಸರ್ಕಾರ. ಇವರಿಬ್ಬರನ್ನು ಒಟ್ಟಿಗೆ ಕೂರಿಸ್ಬೇಕು. ಒಟ್ಟಿಗೆ ಕೂರಿಸಿ ನಮ್ಮ ತೀರ್ಮಾನ ಹಿಂಗೆ ಅನ್ನುವಂತ ಒಂದು ರೈತ ಅದಾಲತ್ತನ್ನ ನಮ್ಮ ಗೆಳೆಯರು ಹೇಳಿದಾಗೆ ನಾವು ಬೆಂಗಳೂರಲ್ಲಿ ಮಾಡೋಣ. ಆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಬರಬೇಕು. ಬರೀ ಮುತ್ತಿಗೆ ಹಾಕಿ ಏನಾರು ಗಲಾಟೆ ಮಾಡಿ ಲಾಠಿ ಚಾರ್ಜ್ ಆಗಿಬಿಟ್ರೆ ಇವತ್ ನೂರು ಜನ ಬಂದಿರ್ತಾರೆ, ನಾಳೆ ಐವತ್ತೇ ಜನ. ಪೆಟ್ಟು ಬಿದ್ರೆ ಅಮೃತೇಶಿಗೆ ಬೀಳಲಿ, ನಂಗೇನ್ ಬೀಳಲ್ಲ ಅಂತ ಹೇಳಿ ಅವ್ರನ್ನ ಮುಂದಕ್ಕೆ ಕಳಿಸ್ಬಿಡ್ತಾರೆ. ಆದ್ರಿಂದ ಹೋರಾಟದಲ್ಲಿ ನಾನು ಗಮನಿಸಿದ್ದೇನೆಂದ್ರೆ, ಅರವತ್ತು ವರ್ಷ ದಾಟದವರು ಬರಲಿಲ್ಲ ಇವತ್ತಿನ ಹೋರಾಟಕ್ಕೆ. ಇನ್ನು ಯುವಕರು, ಎಲ್ಲ ಪಕ್ಷಗಳಿದಾವೆ ನಿಮಗೆ, ಗ್ರಾಮ ಪಂಚಾಯತಿ ಚುನಾವಣೆ ಮಾಡೋಣ. ನೀವು ನೆನಪಿಟ್ಕೋಬೇಕು, ಎರಡು ವಿಧಾನಸಭೆ ಮೂರು ವಿಧಾನಸಭೆ ಕ್ಷೇತ್ರ ಇದ್ದದ್ದು ಎರಡು ವಿಧಾನಸಭೆ ಕ್ಷೇತ್ರ ಆಯ್ತಲ್ಲ, ಅದರ ಹಿಂದ್ಗಡೆಯೂ ಸಹಿತ ಈ ಅರಣ್ಯ ಕಾಯ್ದೆಗಳು ಕೆಲಸ ಮಾಡಿದೆ ಅನ್ನುವಂಥದ್ದು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಹಕ್ಕೊತ್ತಾಯ ಆಗಬೇಕು. ಅದೇನು ಅಂತಂದ್ರೆ, ನಾರ್ತ್ ಈಸ್ಟರ್ನ್ ಸ್ಟೇಟ್ ಅಲ್ಲಿ ಇದ್ದ ಹಾಗೆ ಇಲ್ಲಿಯೂ ಸಹಿತ ಜನಸಂಖ್ಯೆ ಆಧಾರಿತ ಅಲ್ಲ, ಭೂ ಪರಿಮಿತಿಯ ಆಧಾರದಲ್ಲಿ ನಮಗೆ ವಿಧಾನಸಭೆ ಕ್ಷೇತ್ರಗಳನ್ನ ಕೊಡಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನು ಮಾಡಿದ್ರೆ ಕೊಡಗಿಗೆ ಮೂರು ಜನ ಪ್ರತಿನಿಧಿ ಸಿಗ್ತಾರೆ. ಇದರಲ್ಲಿ ಚೌಕಾಶಿ ಮಾಡೋಕ್ ಹೋಗ್ಬಾರ್ದು ಹೋಗ್ಬಾರ್ದು. ನಾನು ಎಂ ಎಲ್ ಎ ಆಗ್ತಾನೋ, ನಮ್ಮ ಪಕ್ಕದ ಮನೆಯವನು ಆಗ್ತಾನೋ, ನಮಗೆ ಸಂಬಂಧ ಇಲ್ಲ. ಕೊಡಗಿನ ಪರವಾಗಿ ಧ್ವನಿ ಎತ್ತಕ್ಕಂಥವನು ಒಬ್ಬ ವ್ಯಕ್ತಿ ಕಡಿಮೆ ಆಗ್ತಾನೆ, ಕಡಿಮೆ ಆಗಬಾರ್ದು ಅನ್ನುವಂಥ ಕಾಳಜಿ ನಮಗಿರಬೇಕು. ಹಾಗಾಗಿ ಹೋರಾಟಕ್ಕೆ ಒಂದು ಸಮಗ್ರತೆಯ ರೂಪವನ್ನು ಕೊಡಬೇಕು. ನಾವು ಮಲ್ನಾಡು ಕರಾವಳಿ ಜನಪರ ಒಕ್ಕೂಟ ಅಂತ ಮಾಡಿ ಆ ಒಕ್ಕೂಟದಲ್ಲಿ ನಾವು ಬೇಡಿಕೆಯನ್ನು ಇಟ್ವಿ. ಅದೇನು ಅಂತಂದ್ರೆ, ಈ ಮೂವತ್ತಾರು ವಿಧಾನಸಭೆ ಕ್ಷೇತ್ರ, ಉತ್ತರ ಕನ್ನಡ ಜಿಲ್ಲೆ, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು, ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತು ಹಾಸನದ ಮಲ್ನಾಡು ತಾಲೂಕುಗಳೇನಿದೆ, ಇವುಗಳನ್ನ ವಿಶೇಷ ಕೃಷಿ ವಲಯ ಅಂತ ಘೋಷಣೆ ಮಾಡಬೇಕು.
ಅರೆ, ಸಾವಿರದ ಒಂಬೈನೂರ ಐವತ್ತೊಂದನೇ ಇಸ್ವಿಲಿ ತ್ರೀ ಸೆವೆಂಟಿ ಒನ್ ಜೆ ಬೇಕು ಅಂತ ಹೇಳಿ, ವಿಶೇಷ ಮಾನ್ಯತೆ ಬೇಕು ಅಂತ ಹೇಳಿ ನಮ್ಮ ರಾಯಚೂರು, ಹೈದರಾಬಾದ್ karnataka ದವರು ಬೇಡಿಕೆಯನ್ನು ಇಟ್ಟು ಈಗ ಅದು ಸಕ್ಸಸ್ ಆಗಿದ್ರೆ ನಾವು ಇವತ್ತು ಬೇಡಿಕೆಯನ್ನು ಇಡಬೇಕು, ಈ ಭಾಗವನ್ನ ವಿಶೇಷ ಕೃಷಿ ವಲಯ ಅಂತ ಘೋಷಣೆ ಮಾಡಬೇಕು ಮತ್ತು ಈ ಭಾಗಕ್ಕೆ ವಿಶೇಷವಾದ ಸಾಂವಿಧಾನಿಕ ಮಾನ್ಯತೆಯನ್ನು ಕೊಡಬೇಕು ಅಂತ ಕೇಳಬೇಕು. ಮಂತರ್ಗೌಡರು ಇಲ್ಲಿದ್ದಾರೆ. ಈ ಬೀಚಿ ಒಂದು ಮಾತು ಹೇಳಿದ್ದಾರೆ, ಹೆಸರುಳಿಬೇಕು ಏನು ಬದುಕಬೇಕೆಂಬ ಹಾವು ಹೆದ್ದಾರಿಗೆ ಬರಬಾರದು, ಹೆಸರುಳಿಬೇಕೆಂಬ ರಾಜಕಾರಣಿ ಅಧಿಕಾರಕ್ಕೆ ಬರಬಾರದು. ಆದ್ರೆ ಅವರು ಅಧಿಕಾರಕ್ಕೆ ಬಂದಿದ್ದಾರೆ. ನಾನು ಇವತ್ತು ವಿನಂತಿಯನ್ನು ಮಾಡ್ತೇನೆ, ಅವರಿಗೆ ಆ ಶಕ್ತಿ ಇದೆ, ಯೋಗ್ಯತೆ ಇದೆ, ಘನತೆ ಇದೆ. ಮೂವತ್ತಾರು ಜನ ಶಾಸಕರುಗಳನ್ನ ಒಟ್ಟು ಮಾಡ್ತಕ್ಕಂಥ ನೇತೃತ್ವವನ್ನ ನಿಮ್ಮ ಕೊಡಗಿನ ನೆಲದಿಂದ ಮಂತರ್ಗೌಡ ಅವರು ಮುಂದಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಮಾಡಬೇಕು. ಅದನ್ನ ಮಾಡಿದ್ರೆ ನಿಮಗೆಲ್ಲರಿಗೂ ನ್ಯಾಯ ಕೊಡ್ತಕ್ಕಂಥ ಕೆಲಸ ಹಾಗೆ ಆಗ್ತದೆ. ಯಾವ ಪಕ್ಷದವರೇ ಇರಲಿ, ಮಂತರ್ಗೌಡರು ಜನಪರವಾಗಿ ಮಾತಾಡಿದ್ರು ಅಂತಂದ್ರೆ, ನಮ್ಮ ಮಾಜಿ ಸ್ಪೀಕರ್ ಬೋಪಯ್ಯನವ್ರ ಬಗ್ಗೆ ನನಗೆ ಭಾರಿ ಖುಷಿ ಆಯ್ತು. ಅವ್ರು ಹೇಳಿದ್ರು, ಪ್ರಾಮಾಣಿಕತೆಯನ್ನು ಒಪ್ಕೊಂಡ್ರು. ನನ್ನ ಅಧಿಕಾರ ಇದ್ದಾಗಲೂ ಸಮಸ್ಯೆ ಬಗೆಹರಿಸಕ್ಕಾಗ್ಲಿಲ್ಲ, ನಾನು ಮುಂದಕ್ಕೆ ಬಿಟ್ಟು ಹೋಗಿದ್ದೀನಿ. ಇದು ಒಬ್ಬ ರಾಜಕಾರಣಿಗಳಿಗಿರಬೇಕಾದಂಥ ನಡವಳಿಕೆ. ಇವತ್ತು ಪೊನ್ನಣ್ಣ ಮಾತಾಡ್ತಾ ಇದ್ರೆ ನಮ್ಮ ಪರವಾಗಿ, ಮಂತರ್ ಮಾತಾಡ್ತಾ ಇದ್ರೆ ಅವರನ್ನ ಪಕ್ಷದ ನೆಲೆಯಿಂದ ನೋಡಕ್ ಕೊಡುದು, ಅವರು ನಮ್ಮ ಪರ ಮಾತಾಡ್ತಿದ್ದಾರೆ ಅಂದ್ರೆ ಅವರೆಲ್ಲರೂ ನಮ್ಮ ಕೊಡಗಿನ ಜನರ ಪರವಾಗಿ ಇದ್ದಾರೆ, ಸೋಮವಾರಪೇಟೆಯ ಜನರ ಪರವಾಗಿ ಇದ್ದಾರೆ, ಕುಶಾಲನಗರದ ಜನರ ಪರವಾಗಿ ಇದ್ದಾರೆ ಅನ್ನುವಂತ ಸಂಗತಿಯನ್ನು, ಸಂದೇಶವನ್ನು ನಾವು ಕೊಡ್ಬೇಕಾಗುತ್ತೆ. ಆದ್ರಿಂದ ಈ ಗೆಳೆಯರು ಏನು ಹೋರಾಟವನ್ನು ಇಲ್ಲಿ ರೂಪಿಸಿದ್ದಾರೆ, ನೀವು ರೈತ ಸಂಘದ ಬ್ಯಾನರು, ನಿಮ್ಮ ಸಂಘಟಕರ ಒತ್ತಡ ನನಗೆ ಗೊತ್ತಾಗುತ್ತೆ, ವಕೀಲರು ಮಾತಾಡತ್ತಿಗೆ ಒತ್ತಡ ಗೊತ್ತಾಗ್ತದೆ, ಎಲ್ಲರನ್ನೂ ಏನೇನೋ ಮಾಡಿ ಸೇರಿಸಿದೀವಿ, ಯಾರು ಪಕ್ಷದ ಬಗ್ಗೆ ಮಾತಾಡಿದ್ರೆ ಹಂಗಾಗತ್ತೆ ಹಿಂಗ, ನಿಮ್ ನೋವು ಸಹಜ. ಬಟ್ಟು ರಾಜಕಾರಣ ಮಾತಾಡಿದ್ರೆ ಇಲ್ಲಿ ಬದುಕಿನ ಪ್ರಶ್ನೆ ಅಂತ ಬಂದಿರತಕ್ಕಂತ, ಹಸಿವಿನ ಪ್ರಶ್ನೆ ಅಂತ ಬಂದಿರತಕ್ಕಂತ, ಭವಿಷ್ಯದ ಪ್ರಶ್ನೆ ಅಂತ ಬಂದಿರತಕ್ಕಂಥ ಜನರಿಗೆ ಅರ್ಥ ಆಗ್ತದೆ. ನಮಗೆ ರಾಜಕಾರಣ ಬೇಕಾಗಿಲ್ಲ, ನಮಗೆ ಬೇಕಾಗಿರೋದು ಬದುಕು. ನಮ್ಮ ಬದುಕು ಇದ್ರೆ ನಾನು ಗ್ರಾಮ ಪಂಚಾಯತಿ ಮೆಂಬರು ಆಗಬಹುದು, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಮೆಂಬರು ಆಗ್ಬೋದು. ಅಂತಹ ನೆಲವಾಸಿಗಳ ಧ್ವನಿಯಾಗಿ ನಾವೆಲ್ಲ ನಿಲ್ಲಬೇಕಾದಂತಹ ಒಂದು ಹೋರಾಟವನ್ನ ನೀವು ರೂಪಿಸಿದ್ದೀರಿ. ವಕೀಲರು ದೀಪಕ್ ಬಾರಿ ಚೆನ್ನಾಗಿ ಪ್ರಾಸ್ತಾವಿಕವನ್ನು ಮಾತಾಡಿದ್ದೀರಿ. ಒಂದು ನೆನಪಿಟ್ಕೊಳ್ಳಿ, ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ಏನಿದ್ದಾರೆ ಅವರಿಗೆ ಕಾಯ್ದೆಯ ಪ್ರಕಾರ ಅವರಿಗೆ ಸಿವಿಲ್ ಜಡ್ಜಿನ ಅಧಿಕಾರ ಕೊಟ್ಟಿದೆ. ಕಾಯ್ದೆಯ ಪ್ರಕಾರ ತಹಶೀಲ್ದಾರ್ ಸಿವಿಲ್ ಜಡ್ಜಿನ ಅಧಿಕಾರವನ್ನು ಕೊಟ್ಟಿದ್ದಾರೆ. ಸಿವಿಲ್ ಜಡ್ಜಿನ ಅಧಿಕಾರ ಕೊಟ್ಟ ಮೇಲೆ ನೀವು ಪ್ರತಿಯೊಬ್ಬರು ಸಹಿತ ಒತ್ತುವರಿ ಮಾಡಿದ್ದವ್ರಿಗೆ ಗೊತ್ತಾಗುತ್ತೆ, ನೋ, ಆ ಸಂಗತಿ ಹೇಳಬೇಡಿ, ನಾವು ಒತ್ತುವರಿ ಮಾಡಿರ್ತಕ್ಕಂಥದ್ದು ಸರ್ಕಾರಗಳ ಕಾಯ್ದೆ ರೂಪಿಸಿ ಅದು ಅಪರಾಧ ಅಂತ ಹೇಳಿರ್ಬೋದು, ನೈತಿಕವಾಗಿ ನಾವು ಅಪರಾಧಿಗಳಲ್ಲ, ನಾವು ಒತ್ತುವರಿ ಮಾಡಿರ್ತಕ್ಕಂಥದ್ದು ನಮ್ಮ ಬದುಕಿಗಾಗಿ ಅನ್ನುವಂಥ ಸಂಗತಿಯನ್ನು ನಾವು ಸಂದೇಶವನ್ನು ಕೊಡ್ತಾ ಪ್ರತಿಯೊಬ್ಬರು ಸಹಿತ ನನ್ನ ಭೂಮಿ ಇಷ್ಟು ಒತ್ತುವರಿ ಆಗಿದೆ ಅನ್ನುವಂಥ ದಾಖಲೆಗಳನ್ನು ಕೊಡಿ. ಅವರು ಡಿಕ್ಲೇರ್ ಮಾಡಿ ನಮ್ಮನ್ನ ಹೆಂಗ್ ಹೊರಗೆ ಹಾಕ್ತಾರೆ ಅನ್ನೋದನ್ನು ನೋಡೋಣ.
ನೀವು ಮೊದಲ ಭೂಮಿಗೆ, ನಾವು ಮೊದಲ ಅನ್ನುವಂಥ ತೀರ್ಮಾನ ಆಗ್ಲಿ. ಮತ್ತೆ ಎಲ್ಲ ಬಂದಿದ್ದೀರಿ ನೀವು. ಬಂದೋರ್ದಷ್ಟು ಜನರು ಕಾಳಜಿ ಏನು ಅಂದ್ರೆ, ನನ್ ಕಾಫಿ ತೋಟ, ನನ್ ಗದ್ದೆ, ನನ್ ತೋಟ, ನನ್ ಕಣ ಇಷ್ಟೇ ಇದೆ. ನಿಮ್ಮೂರಿನ ರಸ್ತೆಗಳು ಆ ಭೂಮಿಯಲ್ಲಿದೆ, ನಿಮ್ಮ ಕೃಷಿ ಭೂಮಿಗೆ ಹೋಗ್ತಕ್ಕಂಥ ರಸ್ತೆ ಆ ಭೂಮಿಯಲ್ಲಿದೆ, ಅಂಗನವಾಡಿ ಅಲ್ಲಿದೆ, ಶಾಲೆಗಳಲ್ಲಿದೆ, ಆಸ್ಪತ್ರೆಗಳಿದೆ, ದೇವಸ್ಥಾನಗಳಿದೆ. ಅವುಗಳನ್ನು ಸಹಿತ ರಕ್ಷಣೆ ಮಾಡಿಕೊಳ್ಳೋದಕ್ಕೆ ನೀವು ಅಬ್ಜೆಕ್ಷನ್ ಅನ್ನು ಅವರಿಗೆ ಹಾಕಬೇಕು. ಅದರೊಳಗೆ ಭೂಮಿಯ ಹಕ್ಕನ್ನ ನೀವು ಪ್ರತಿಪಾದಿಸಬೇಕು. ಪ್ರತಿಪಾದಿಸದೇ ಇದ್ರೆ ಮುಂದೆ ನ್ಯಾಯಾಲಯಕ್ಕೆ ನೀವು ಹೋರಾಟವನ್ನು ತಗೊಂಡೋದಾಗ ಕೇಳುತ್ತೆ, ಅಲ್ಲಪ್ಪ ನೋಟಿಫಿಕೇಶನ್ ಕೊಟ್ಟು ಅಬ್ಜೆಕ್ಷನ್ ಅನ್ನು ಕಾಲ್ ಮಾಡಿದ್ವಲ್ಲ, ನೀನು ಯಾಕಯ್ಯ ಅಬ್ಜೆಕ್ಷನ್ ಹಾಕ್ಲಿಲ್ಲ ಅಂತ ಹೇಳಬೇಕು. ಈಗ ನಿಮಗೊಂದು ಅಡ್ವಾಂಟೇಜ್ ಇದೆ ಹೋರಾಟಗಾರರೇ. ಸದ್ಯದಲ್ಲೇ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಚುನಾವಣೆ ಬರ್ತದೆ, ಅದಾದ ಮೇಲೆ ಗ್ರಾಮ ಪಂಚಾಯತಿ ಚುನಾವಣೆ ಬರ್ತದೆ. ಈಗ ನೀವು ಎಲ್ಲರ ಕೈಲಿ ಕೆಲಸ ವಹಿಸಿದ್ರೆ ಎಲ್ಲಾ ಪಾರ್ಟಿಯವರು ನಾನು ಮುಂದು ತಾ ಮುಂದು ಅಂತ ಹೇಳಿ ಜನರ ಕಡೆಯಿಂದ ಅಬ್ಜೆಕ್ಷನ್ ಅನ್ನು ಹಾಕ್ಸ್ಲಿಕ್ಕೆ ರೆಡಿ ಇದ್ದಾರೆ. ಅವರಿಗಳಿಗೆಲ್ಲ ದೀಕ್ಷೆಯನ್ನು ಕೊಟ್ಟು ಅವ್ರ ಕೈಲಿ ಅಬ್ಜೆಕ್ಷನ್ಗಳನ್ನ ನೀವು ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ಗೆ ಹಾಕಬೇಕು. ನಾನು ಸರ್ಕಾರದ ಭಾಗವಾಗಿರ್ತಕ್ಕಂಥ ಮಂತರ್ಗೌಡರಲ್ಲಿ ವಿನಂತಿ ಮಾಡ್ತೇನೆ, ನಿಮಗೆ ಮಾತನಾಡ್ತಕ್ಕಂಥ ಬದ್ಧತೆ ಇದೆ, ಚೈತನ್ಯ ಇದೆ, ವ್ಯಕ್ತಿತ್ವ ಇದೆ. ದಯವಿಟ್ಟು ಸದನದಲ್ಲಿ ನೀವು ಸಹಿತ ನಮ್ಮ ಮಲೆನಾಡು ಭಾಗದ ಸಮಸ್ಯೆಯ ಬಗ್ಗೆ, ಮಲೆನಾಡು ಕರಾವಳಿ ಭಾಗದ ಈ ಮೂವತ್ತಾರು ವಿಧಾನಸಭೆ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಮಾತನಾಡೋದಕ್ಕೆ ವಿಶೇಷವಾದಂತಹ ಒಂದು ಅವಕಾಶವನ್ನ ಕೊಡಬೇಕು ಅನ್ನುವಂಥ ಹಕ್ಕೊತ್ತಾಯವನ್ನ ಸದನದಲ್ಲಿ ಮಾಡ್ತೀರಿ ಅನ್ನುವಂಥ ವಿಶ್ವಾಸ ನನಗಿದೆ. ಅಲ್ಲಿ ನಮ್ಮ ಭೂ ಹಕ್ಕಿನ ಸಮಸ್ಯೆ, ನಮ್ಮ ಮನೆಯ ಹಕ್ಕಿನ ಸಮಸ್ಯೆ, ನಮ್ಮ ninety four C ninety four C ಸಿಯ ಸಮಸ್ಯೆ, ನಮಗೆ ಇಲ್ಲಿರ್ತಕ್ಕಂಥ ಭೂ ಪರಿಮಿತಿಯ ಸಮಸ್ಯೆ, ಇವುಗಳನ್ನೆಲ್ಲ ನಾವು ಜನರಿಗೆ ಅರ್ಥ ಮಾಡ್ತಕ್ಕಂಥ ಅವಕಾಶ ಆಗ್ತದೆ. ಮತ್ತು ಕೊಡಗಲ್ಲಿ ನೆನ್ಪಿಟ್ಕೊಳ್ಳಿ, ನನಗೆ ನಮ್ಮ ಗೆಳೆಯ ಅರುಣ್ ಸ್ವಲ್ಪ ರಿಟ್ ಅಪ್ಲಿಕೇಶನ್ಸ್ ಅದು ಇದೆಲ್ಲ ಕೊಟ್ಟರು ಅಮೃತೇಶ್ವರ್. ಇಲ್ಲಿ ಕುತ್ಕೊಂಡು ಅದ್ಯಾರೋ ಹೋರಾಟಗಾರ ಅಪ್ಪಯ್ಯನ ಪ್ರತಿಮೆ ಸ್ಥಾಪನೆ ಮಾಡಬಾರ್ದು, ಇನ್ನೊಂದು ಸ್ಥಾಪನೆ ಮಾಡಬಾರ್ದು, ಇಲ್ಲಿ ಹಂಗ ಮಾಡಬೇಕು, ಕಾವೇರಿಯನ್ನು ರಕ್ಷಣೆ ಮಾಡುತ್ತೇವೆ ಅಂತೇಳಿ ತಲಕಾವೇರಿಯಿಂದ ಮೈಸೂರಿನವರೆಗೆ ಪಾದಯಾತ್ರೆ. ಅರೆ, ನಾವು ಕೊಡಗು ಜಿಲ್ಲೆ ದಾಟುವವರೆಗೂ ಸಹಿತ ನಾವು ಕಾವೇರಿಯನ್ನು ರಕ್ಷಣೆ ಮಾಡೇ ಕಳ್ಸಿದೀವಿ ಕಣಯ್ಯ, ನೀವು ಯಾಕೆ ಬಂದು ತಲಕಾವೇರಿಯಿಂದ ಪಾದಯಾತ್ರೆ ಮಾಡ್ತೀರಿ? ನೀವು ಯಾತ್ರೆ ಮಾಡ್ಕೋಬೇಕಾಗಿದ್ದು ನೀವು ಕರಪ್ಟ್ ಮಾಡಿರ್ತಕ್ಕಂಥ ನಗರದ ಪ್ರದೇಶದಿಂದ ಹೊರತು ಇಲ್ಲಿಂದಲ್ಲ. ನಮ್ಮೂರಿಗೆ ಬಂದ್ಬಿಟ್ಟಿದ್ದು ಅಪ್ಪ ಮೊನ್ನೆ ಹದಿನೈದು ದಿವಸದ ಕೆಳಗೆ, ಏನು ತುಂಗಾ ಮೂಲ ಉಳಿಸಿ. ಅವ್ರಿಗೆ ಕೇಳದೆ, ಸ್ವಾಮಿ ತುಂಗೆಯನ್ನ ಉಳಿಸೇ ಕಳಿಸಿದ್ದು, ನೀವು ಶಿವಮೊಗ್ಗದಿಂದ ಆಚೆಗೆ ಪೇಟೆ ಮಂದಿ ಅದನ್ನ ಹಾಳು ಮಾಡಿದ್ದೀರಿ, ನೀವು ನಮಗೆ ಪಾಠ ಹೇಳೋದಲ್ಲ ನಗರದಲ್ಲಿ ಕೂತವರಿಗೆ ಪಾಠ ಹೇಳಬೇಕು ಅನ್ನುವಂಥ ಸ್ಪಷ್ಟತೆಯನ್ನ ನಾವು ಹೋರಾಟಗಾರರು ಇಟ್ಕೋಬೇಕಾಗ್ತದೆ. ಹಾಗಾಗಿ ಹೋರಾಟದ ಪ್ರಶ್ನೆ ಬಂದಾಗ ಪಕ್ಷಾತೀತವಾಗಿ ಎಲ್ಲ ಕೂತಿದ್ದಾರೆ, ಎಲ್ಲರೂ ಕೂತಿದ್ದಾರೆ. ಯಾಕೆ ಅಂತಂದ್ರೆ ಅವರೆಲ್ಲರಿಗೂ ಸ್ಪಷ್ಟತೆ ಇದೆ. ಅದೇನು ಅಂದ್ರೆ ನಮಗೆ ನಮ್ಮ ಜನ ಮುಖ್ಯ.
ಅವರ ಬದುಕು ಮುಖ್ಯ. ಈ ಪ್ರಶ್ನೆ ಬಂದಾಗ ಯಾರು ರಾಜಕಾರಣ ಮಾಡಬಾರ್ದು. ಅವರವ್ರ ರಾಜಕೀಯ ಪಕ್ಷದ ಶರ್ಟ್ ಇದ್ರೆ ಅಲ್ಲಲ್ಲೇ ಹಾಕೊಂಡು ತಿರುಗಬೇಕು. ಈ ಹೋರಾಟದ ಸಭೆಗೆ ಬಂದಾಗ ನಾವು ರಾಜಕಾರಣಿಗಳಾಗಕೂಡದು ಹೊರತು ಜನಪರವಾದಂತ ನಾಯಕರಾಗಬೇಕು ಅನ್ನುವಂಥ ಸಂದೇಶವನ್ನ ಎಲ್ಲ ಹೋರಾಟಗಾರರು ಕೊಟ್ಟಿದ್ದಾರೆ. ದೀಪಕ್ ಅವರೇ, ನಿಮ್ಮ ಹೊಣೆಗಾರಿಕೆ ಬಾರಿ ದೊಡ್ಡದಿದೆ. ಒಂದು ಒಳ್ಳೆ ವಕೀಲರ ತಂಡವನ್ನು ನಿರ್ಮಾಣ ಮಾಡಿ, ದಯವಿಟ್ಟು ವಕೀಲರ ತಂಡವನ್ನು ಒಳ್ಳೆ ನಿರ್ಮಾಣ ಮಾಡಿ. ಅಮೃತೇಶ್ ಅಂತಕ್ಕಂಥ ಹಿರಿಯರ ಮಾರ್ಗದರ್ಶನವನ್ನು ನಾವೆಲ್ಲರೂ ಪಡೀರಿ. ಪಡ್ಕೊಂಡು ಯಾವ ರೀತಿಯಾಗಿ ಇದನ್ನು ತಾಂತ್ರಿಕವಾಗಿ ಎದುರಿಸಬೇಕು ಅನ್ನುವಂತಹ ಒಂದು ಕಾನೂನಾತ್ಮಕ ಹೋರಾಟಕ್ಕೂ ಸಹಿತ ನೀವು ಸಂಘಟನೆ ಮನಸ್ಸನ್ನು ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಮಾಡ್ತಾ ನಾನು ಈಗಲೂ ಹೇಳ್ತೇನೆ, ನನಗೆ ಇವರು ಸಕಲೇಶ್ಪುರದ ಹೋರಾಟಗಾರರು ಪಶ್ಚಿಮ ಘಟ್ಟ ಮೂಲ ನಿವಾಸಿಗಳ ಹೋರಾಟ ಸಮಿತಿ ಅಂತ ಹೇಳಿದ್ದಾರೆ. ಅದರಲ್ಲಿ ನಮ್ಮ ಗೆಳೆಯರು ಯಾಕೋ ಆನೆ ಚಿತ್ರ ಹಾಕ್ಬಿಟ್ಟಿದ್ದಾರೆ. ಮೂಲ ನಿವಾಸಿಗಳು ನಾವು, ಆನೆ ಫಾರೆಸ್ಟ್ನವ್ರು ತಂದು ಬಿಟ್ಟಿತ್ತು ಅಲ್ವೇನ್ರಿ? ಮೂಲ ನಿವಾಸಿಗಳು ನಾವು, ಹುಲಿ ಅವ್ರು ತಂದು ಬಿಡ್ತಾ ಇರೋದು. ಮೂಲ ನಿವಾಸಿಗಳು ನಾವು, ಕಾಟಿ ಅವರು ತಂದು ಬಿಡ್ತಾ ಇರೋದು. ಮೂಲ ನಿವಾಸಿಗಳು ನಾವು, ಕಾಳಿಂಗನ್ ತಂದು ಬಿಡ್ತಿರೋದು ಅವರು. ಇನ್ನೊಂದು ವಿಷಯ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ನಮ್ಮೂರಲ್ಲಿ ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ನಿರ್ಮಾಣ ಆಯ್ತು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ ನಿರ್ಮಾಣ ಆದಾಗ ಅವರು ನಾ ಊರಲ್ಲಿ ಒಂದು ವಡಬಂಡೇಶ್ವರ ಅಂತ ಈ ದೇವಸ್ಥಾನ ಇತ್ತು. ಊರಿನ ಜನ ಎಲ್ಲ ಊರ್ ಬಿಟ್ಟು ಹೋಗುವಾಗ ಸರಿ ದೇವರನ್ನು ನಾವು ಅನಾಥ ಮಾಡಿ ಹೋಗ್ಬೇಕಲ್ಲ ಅಂತ ಎಲ್ಲರಿಗೂ ಅನುಮಾನ ಬರುತ್ತೆ. ಕುತ್ಕೊಂಡು ಚರ್ಚೆ ಮಾಡಿದಾಗ ಒಬ್ಬ ಗೆಳೆಯ ಹೇಳ್ತಾನೆ, ದೇವ್ರದ್ದು ಆಯ್ತಪ್ಪ, ಕಾಣಿಕೆ ಡಬ್ಬಿ ಇದೆ, ಏನ್ ಮಾಡೋದು ಅಂತ. ಜನ ಹೇಳ್ತಾರೆ, ಕಾಣಿಕೆ ಹಾಕ್ಬಿಟ್ಟಿದೀವಿ, ಯಾರು ಹಂಚ್ಕೊಳಕ್ ಆಗಲ್ಲ, ಒಂದ್ ಕೆಲಸ ಮಾಡೋಣ, ದೇವಸ್ಥಾನಕ್ಕೊಂದು ಬೀಗ ಹಾಕೋಣ, ಕಾಣಿಕೆ ಡಬ್ಬಿ ಅಲ್ಲೇ ಇರ್ಲಿ, ಹೋಗುವಾಗ ದೇವಸ್ಥಾನದ ಕೀಯನ್ನು ನಮ್ಮೂರಿನ ನದಿಯಲ್ಲಿ ಬಿಟ್ಟು ಹೋಗೋಣ ಅಂತ ತೀರ್ಮಾನ ಮಾಡ್ತಾರೆ. ನೀವು ಯೋಚನೆ ಮಾಡಬೇಕು, ಇವತ್ತು ನೀವು ಎಚ್ಚರಗೊಳ್ಳದೇ ಇದ್ರೆ ಭವಿಷ್ಯದಲ್ಲಿ ನೀವು ಸಹ ನಿಮ್ಮೂರಿನ ಮನೆ, ದೇವಸ್ಥಾನ, ಸ್ಕೂಲುಗಳನ್ನು ರಕ್ಷಣೆ ಮಾಡೋಕ್ಕಾಗದೆ ನೀವು ಬೀಗ ಹಾಕಿ ಆ ಕೀಯನ್ನ ಕಾವೇರಿ ನದಿಯಲ್ಲಿ ಬಿಟ್ಟು ಹೋಗ್ತಕ್ಕಂಥ ಸಂದರ್ಭ ಬರ್ತದೆ. ಎಚ್ಚರಿಕೆಯಿಂದ ಇರಬೇಕು. ನಮ್ಮೂರಲ್ಲಿ ಇನ್ನೊಂದು ಘಟನೆ ಹೇಳಬೇಕು. ರೈನ್ ಫಾರೆಸ್ಟ್ ಸ್ಟಡಿ ಸೆಂಟರ್ ಅಂತಿದೆ. ಅಲ್ಲಿದ್ದವ್ರ ಕೆಲಸ ಏನು ಅಂದ್ರೆ, ಕಾಳಿಂಗ ಮೊಟ್ಟೆ ಇಟ್ಟರೆ ಅಮೃತೇಶ್ವರೇ, ಅದು ಒಂದಷ್ಟು ಮರಿ ಮಾಡಿ ತನ್ನ ಮರಿಗಳನ್ನು ತಾನೇ ತಿಂತದೆ. ಈ ಕಳ್ಳನ ಮಕ್ಕಳು ಅಷ್ಟೂ ಮೊಟ್ಟೆನ ತಗೊಂಡು ಹೋಗಿ ಕಾಳಿಂಗ ಹಾವಿನ ಮೊಟ್ಟೆ ಇನ್ನೂರು ಮೊಟ್ಟೆ ಇಟ್ಟಿದ್ರೆ ಇನ್ನೂರು ಕಾಳಿಂಗನ ಹಾವನ್ನು ಮರಿ ಮಾಡಿ ನಮ್ಮೂರಿನ ತಾಲೂಕ್ ಹೆಡ್ ಕ್ವಾರ್ಟರ್ಗಳಿಗೆಲ್ಲ ಕಾಳಿಂಗನ ಹಾವು ಬಂದು ಹೋಗೋ ಪರಿಸ್ಥಿತಿ ಮಾಡಿದ್ದಾರೆ. ಆದ್ರಿಂದ ಅಂತಹ ಬೇರೆ ಬೇರೆ ರೂಪದ ಯಾವುದೇ ಎನ್ ಜಿ ಒಗಳು ಬಂದರೂ ಸಹಿತ ಎಚ್ಚರಿಕೆಯಿಂದ ಇರಿ, ಎಚ್ಚರಿಕೆಯಿಂದ ಇರಿ. ಇಲ್ಲಿಯ ನೆಲವಾಸಿಗಳ ವಿರುದ್ಧ ಧ್ವನಿ ಎತ್ತಕ್ಕಂಥ ಯಾವುದೇ ಸಂಸ್ಥೆಯನ್ನು ಸಹಿತ ನೀವು ಖಂಡಿಸ್ತಕ್ಕಂಥ ಒಂದು ಯೋಗ್ಯತೆ, ಘನತೆಯನ್ನ ಹೋರಾಟಗಾರ ಸಮಿತಿ ಇಟ್ಕೋಬೇಕು. ನಾನು ಪ್ರೀತಿಯಿಂದ ಹೇಳ್ತೇನೆ, ಈ ಶಾಲೆ ಹೆಗಲ ಮೇಲೆ ಹಾಕಿದ್ದೀರಲ್ಲ, ಈ ಶಾಲೆಗೆ ಬಾರಿ ದೊಡ್ಡ ಶಕ್ತಿ ಇದೆ.
ಇದಕ್ಕೆ ನಮ್ಮನ್ನ ಕಾಪಾಡ್ತಕ್ಕಂಥ ಶಕ್ತಿ ಇದೆ. ಹಾಗಾಗಿ ಒಂದ್ಸತಿ ಘೋಷಣೆ ಹೇಳ್ತೇನೆ, ಆ ಘೋಷಣೆಯನ್ನ ಹೇಳಿ ಮೇಲೆ ನೀವೆಲ್ಲರೂ ಸಹಿತ ಶಾಲನ್ನ ತಿರುಗಿಸಿ ಜೈಕಾರ ಕೂಗಿ ನಿಮಗೆ ನೀವು ಶಕ್ತಿಯನ್ನು ಸಂಪಾದನೆ ಮಾಡಿಕೊಳ್ಳೋದ್ರ ಮುಖೇನ ಊರಿನಲ್ಲಿ ಯಾವುದೇ ಹೊರಗಿನವರು ಬಂದರೂ ಸಹಿತ ನಮ್ಮೂರಿಗೆ ನಿಮಗೆ ಪ್ರವೇಶ ಇಲ್ಲ ಅಂತೇಳಿ.